ನಾನು ಎಷ್ಟು ಕೆಟ್ಟದಾಗಿ ಕಾಣಿಸ್ತಿದ್ದೀನಲ್ಲ. ಮೇಲೆ ಮಾತ್ರ ಟಾಪ್ ಹಾಕೊಂಡಿದ್ದು, ಕೆಳಗಡೆ ಏನು ಹಾಕ್ಕೊಂಡಿಲ್ಲ. ಆಮೇಲೆ ನೆಕ್ಸ್ಟ್ ಬಟ್ಟೆ ಹಾಕೊಳಕ್ಕೆ ರೆಡಿ ಮಾಡೋ ಇಟ್ಕೊಂಡಿದ್ದೀನಿ.
Hey guys, welcome back to our YouTube channel Crazy Sisters Teju and Deeksha. So guys, ನಾವು ಆಲ್ರೆಡಿ ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀವಿ. ಮತ್ತು ಸ್ವಲ್ಪ ಕತ್ಲು ಕತ್ಲು, ನಮಗೇನೋ ಈ ನಡುವೆ ಕತ್ಲು ಕತ್ಲಾಗೆ ಕಾಣುತ್ತೆ. ಏನಕ್ಕಂದರೆ ನಮ್ಮ ರಿಂಗ್ ಲೈಟ್ ಇದ್ರೂ ಸೋಂಬೇರಿ ನಮಗೆ ರಿಂಗ್ ಲೈಟ್ ಎಲ್ಲ ಎತ್ತಕ್ಕೆ. ಸೊ ಅದಕ್ಕೆ ಹಂಗೆ ಶೂಟ್ ಮಾಡ್ತಿದ್ದೀವಿ. ಮತ್ತು ಏನಾದರೂ ಆಗಲಿ, ಇವತ್ತು ಮುಗಿಸ್ಲೇಬೇಕು ಹಾಲ್ ವಿಡಿಯೋ ಅಂತ ಅಂದ್ಬಿಟ್ಟು.
ನಾನಿಲ್ಲಿ ಕಷ್ಟಪಟ್ಟಿದ್ದೀನಿ ಆ್ಯಕ್ಚುಲಿ. ಮೇಲೆ ಮಾತ್ರ ಟಾಪ್ ಹಾಕೊಂಡಿದ್ದು, ಕೆಳಗಡೆ ಏನು ಹಾಕ್ಕೊಂಡಿಲ್ಲ. ಆಮೇಲೆ ನೆಕ್ಸ್ಟ್ ಬಟ್ಟೆ ಹಾಕೊಳಕ್ಕೆ ರೆಡಿ ಮಾಡೋ ಇಟ್ಕೊಂಡಿದ್ದೀನಿ.
ಅದೇ ಟಯರ್ಡ್ ಆಗಿದೆ ಅಲ್ವಾ ಇದು. ಅಂದರೆ ಇವತ್ತು ಬಂದು ದಿವಾಲಿ ಸ್ಟಾರ್ಟ್ ಆಗ್ತಿದೆ ಸಂಡೇ. ಸೊ ಪಟಾಕಿ
ನಾನಂತೂ ಪಟಾಕಿ ಇವತ್ತೇ ಹೊಡೆದ್ಬಿಟ್ಟೆ.
ಆ, ಅದ್ರದ್ದು ವ್ಲಾಗ್ ಇದೆ. ಸೊ ಅದೆಲ್ಲ ಮಾಡಿ, ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ, ಇವಾಗ
ಅದನ್ನ ಮುಂಚೆನೇ ಹಾಕಿರ್ತೀವಿ. ಓಕೆ.
ಊಟ ಮಾಡಿ ಇವಾಗ ಇದು ಬರ್ತದೆ. ಇವಳು ನೋಡಿ ಸ್ನ್ಯಾಪ್ ನೋಡ್ಕೊಂಡು ಕೂತಿದ್ದಾಳೆ. ಸೊ ಊಟ ಎಲ್ಲ ಮಾಡಿ ಟಿ ವಿ ನೋಡ್ತಾ ಇದ್ದೆ.
ಎಲ್ಲರೂ ಲೂಸ್ ಹಾಕಿಸ್ತಾರೆ.
ಸರಿ, ಇವಾಗ ವಿಡಿಯೋ ಮುಗಿಸ್ಬಿಡೋಣ, ಯಾಕಂದರೆ ಇದೇನೇ ಒಳ್ಳೆ ಕುಪ್ಪೆ ಥರ ಒಂದು ಕಾರ್ನರಲ್ಲಿ ಬಿದ್ದಿತ್ತು ಪಾರ್ಸಲ್ಸ್ ಎಲ್ಲ. ಸೊ ಅದಕ್ಕೆ ವಿಡಿಯೋ ಮಾಡಿ ಮುಗಿಸ್ಬಿಡೋಣ ಅಂತ ಮಾಡೋಣ ಅಂತಿದ್ದೀವಿ. ಸೊ ಈ ವಿಡಿಯೋ ಅಲ್ಲಿ ನಾವೇನು ತೋರಿಸ್ತೀವಿ ಅಂತಂದರೆ, ಅಫೋರ್ಡಬಲ್ ಆಗಿರೋ ಕ್ಯೂಟ್ ಆಗಿರೋ ಡ್ರೆಸ್ಸಸ್ನ ತೋರಿಸ್ತಾ ಇದೀವಿ. ಮತ್ತು ಇದು ನನ್ನ ಬರ್ಡೇಗಂತ ಶಾಪ್ ಮಾಡಿದ್ದೀನಿ.
ನನ್ನ ಬರ್ಡೇಗೂ ಕೂಡ.
ಲಾಸ್ಟ್ ಇಯರ್ ಇಯರೇ, ಬಟ್ ಫೆಬ್ರವರಿಯಲ್ಲಿ ಇವಳ ಬರ್ಡೇಗೆ ಆರ್ಡ್ರ್ ಮಾಡಿದ್ದು ತೋರ್ಸೋಕ್ಕಾಗಿ. ಅದೇ ನಾನು ಒಂದ್ಸತಿ ಹೇಳಿದ್ನಲ್ಲ, ನನ್ನ ಡ್ರೆಸ್ಸಸ್ ತೋರಿಸಾಗ ದೀಕ್ಷಾನ ತೋರಿಸ್ತಾಳೆ,
ಆದರೆ ಎರಡು ಮಿಕ್ಸ್ ಆಗಿಬಿಟ್ಟಿದೆ.
ಇವಳೇ ಮಿಕ್ಸ್ ಮಾಡಿಬಿಡೋಣ ಅಂತ ಹೇಳಿದ್ದು. ನಾನು ಹೇಳಿದೆ ಸಪ್ರೇಟಾಗಿ ಮಾಡ ಅಂದರೆ, ಇಲ್ಲ ಪರವಾಗಿಲ್ಲ ಅಂತ ಅಂದ್ಲು. ನಾನು ಒಂದ್ಸತಿ ಹೇಳಿದ್ದೆ ಜ್ಞಾಪಕ ಇದೆ ನಿನಗೆ, ನನ್ನ ಥರನೇ ಸೇಮ್ ದೀಕ್ಷಾ ಹತ್ರನೂ ಇದೆ, ತೋರಿಸ್ತೀವಿ ಅಂತ.
ವಾವಕ್ಕ.
ದೀಕ್ಷಾ. ಸೊ ಅದು ಅದ್ರದ್ದು ಮತ್ತು ನನ್ನ ಬರ್ಡೇಗೆ ಇವಾಗ ತರಿಸಿರೋದು.
ಕ್ಯೂಟಿ ಪೈ.
ಆ್ಯಂಡ್ ದೀಕ್ಷಾಗೆ ಇನ್ನೊಂದು ಡ್ರೆಸ್ ತರಿಸಿದ್ದಾರೆ. ಮತ್ತು ಇನ್ನೊಂದು ಇನ್ನೂ ಬರಬೇಕು, ಬಟ್ ಅಷ್ಟು ಬರೋದು ಲೇಟ್ ಆಗುತ್ತೆ ಅನಿಸುತ್ತೆ. ಸೊ ಅದಕ್ಕೆ ವೀಡಿಯೋ ಮಾಡಿಬಿಡ್ತೀವಿ.
ಇಷ್ಟು ವಟ ವಟ ಅಂತಿದ್ಯಾ, ತೋರ್ಸೋಕ್ಕೆ ಅಷ್ಟು ಉದ್ದ ಆಗುತ್ತೆ.
ನೀನೇನು ಮಾತಾಡ್ತಾನೆ ಇಲ್ಲ. ಸೊ ಗೈಸ್ ಬನ್ನಿ ಇವಾಗ.
ಸೊ ಗಾಯ್ಸ್, ಬನ್ನಿ ತೋರ್ಸೋಣ ನಿಮಗೆ. So guys, so first outfit ಬಂದ್ಬಿಟ್ಟು ನಂದಿದು, ನನ್ನ ಬರ್ಡೇಗೆ ಅಂತ ತೊಗೊಂಡಿದ್ದು. ಸೊ ಇದು ಒಂದ್ಸಲ ನಮ್ಮ ಅಕ್ಕನೂ ಹಾಕೊಂಡಿದ್ದಾಳೆ. ಉಲ್ಟಾ ಇದೆ ಇದು. ಲೈಕ್ ಲಾಂಗ್ ಫ್ರಾಕ್ ಒಂದು ಸ್ವಲ್ಪ ನೀಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ ಆ ಥರ.
ಲಾಂಗ್ ಎಲ್ಲ ಅಂದರೆ ಫುಲ್ ಲಾಂಗ್ ಇಲ್ಲ,
ಲೈಕ್ ಪಫ್ ಸ್ಲೀವ್ಸ್ ಕೂಡ ಇದೆ.
ಇದನ್ನೇನೋ
ಆಮೇಲೆ ಇಲ್ಲಿ ಕೆಳಗಡೆ ಸೊಂಟ ಹತ್ರ ಎಲಾಸ್ಟಿಕ್ ಬೇರೆ ಕೊಟ್ಟಿದ್ದಾರೆ. So it's like this.
ತೋರಿಸ್ತಿದ್ದೀನಿ ನಾನು, ಇಲ್ಲ ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಇಲ್ಲಿ ಈ ಥರ ಲಾಡಿನೂ ಕೊಟ್ಟಿದ್ದಾರೆ ಬೋ ಟೈಪ್ ಕಟ್ಟೋಕ್ಕೆ. ಮತ್ತು ಕೆಳಗಡೆ ಈ ಥರ ಎಲ್ಲ ಒಂಥರ ಏನಂತಾರೆ ಫ್ರಿಲ್ಸ್ ಫ್ಲಿಪ್ಸ್ ಏನೋ ಇಟ್ಟಿದ್ದಾರೆ
ಒಂಥರ. ಇದು ಬಂದ್ಬಿಟ್ಟು ಕ್ರೇಪ್ ಮಟೀರಿಯಲ್ಲು
ಆ್ಯಂಡ್ ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಕೆಳಗಡೆನೇ ಇದೆ
ಇತ್ತು ಆ್ಯಕ್ಚುಲಿ. ಆಮೇಲೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಜನ ಮೆಸೇಜ್ ಮಾಡಿದ್ರು, ಎಲ್ಲಿ ತೊಗೊಂಡಿದ್ದು ಚೆನ್ನಾಗಿದೆ ಡ್ರೆಸ್ ಅಂತೆಲ್ಲ ಇದಕ್ಕೆ.
ನನ್ನ ಥರ ನನ್ನ
ಹಾಂ, ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಾವು ಇಲ್ಲ ಹಾಕ್ತೀವಿ ನೋಡ್ಕೊಳ್ಳಿ,
ಜಾಗ ಕೊಡೋದಕ್ಕೆ ಪಾಪ
ಇಲ್ಲ ಹಾಕ್ತೀವಿ ನೋಡ್ಕೊಳ್ಳಿ. ಆಲ್ಮೋಸ್ಟ್ ಲೈಕ್ ಎಷ್ಟು three hundred four hundred five hundred ನಾವು ಹೇಳಿದ್ದೀವಲ್ಲ, ನಾವು ತೊಗೊಳೋದೆಲ್ಲ ಒಳಗಡೆ ಫೈವ್ ಹಂಡ್ರೆಡ್ ಒಳಗಡೆನೇ ಇರುತ್ತೆ ನಮ್ಮ ಡ್ರೆಸ್ಸಸ್ಗಳೆಲ್ಲ.
ತ್ರೀ ಹಂಡ್ರೆಡ್ ಫೋ ಫೈವ್ ಹಂಡ್ರೆಡ್ಗಂತ ಕಡಿಮೆನೇ ಇರುತ್ತೆ.
ಸೊ ನಮಗೆ ಇದು ತಕ್ಷಣ ಜ್ಞಾಪಕ ಬರಲ್ಲ, ಸೊ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ಕೊಳ್ಳಿ. ಸೊ ಇದನ್ನ ಹಾಕ್ಕೊಂಡ್ರೆ ಹೆಂಗೆ ಕಾಣುತ್ತೆ ಅಂತ ದೀಕ್ಷಾ ಹಾಕೊಂಡು ತೋರಿಸ್ತಾಳೆ, ಹೋಗಿ ನೋಡ್ಕೊಂಬನ್ನಿ.
ಏ ಇಲ್ಲಿರುತ್ತೆ ಇಲ್ಲಿ ಹೇಳ್ತೀನಿ ಒಂದ್ಸಲ ನೋಡಿ. ಹ್ಞೂ So next dress is this. ಇದು ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಹಾಕಿರ್ತೀನಿ, ನೀವು ನೋಡಿರ್ತೀರಾ. ಮತ್ತು ಎರಡು ಬಟನು ಕೂಡ ಕಳ್ಕೊಂಬಿಟ್ಟಿದ್ದೀನಿ ನಾನು.
ಅಷ್ಟು ರಫಾಗಿ ಯೂಸ್ ಮಾಡಿದ್ದಾಳೆ.
ಸೊ ಈ ಥರ ಇದೆ. ಮತ್ತು ಸ್ಲೀವ್ಸ್ಗೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಆದರೆ ಒಂದಕ್ಕಿದೆ ಇನ್ನೊಂದಕ್ಕಿಲ್ಲ.
ಆ್ಯಕ್ಚುಲಿ ಇದು ಬಂದ್ಬಿಟ್ಟು ದೊಡ್ಡಮ್ಮ ಮತ್ತು ಸ್ಫೂರ್ತಿ ಅಕ್ಕ ಇಬ್ಬರು ಸೇರಿ ಕೊಟ್ಟಿದ್ದು ಅನ್ಸುತ್ತೆ. ದೀಕ್ಷಾ ಕೊಟ್ಟಿದ್ದು ಬರ್ಡೇಗೋ ಅನ್ನೋ ಗಿಫ್ಟು. ಆಮೇಲೆ ಮೇ ಬಿ ಅವ್ರು ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ಸುತ್ತೆ. ಮೀಶೋ ಇಂದಾನೆ ಮೀಶೋಯಿಂದ ಬರೋವಾಗನೇ ಸ್ವಲ್ಪ ಈ ಬಟ್ಟೆ ನೀವು ನೋಡ್ಬೋದು, ಸ್ವಲ್ಪ ಆಯ್ಲಿ ಆಯ್ಲಿ ಥರ ಇತ್ತು. ಮತ್ತು ಈ ಕಡೆ ಒಂದು ಕಡೆ ಇದು ಹಿಂಗೆ ಆಗ್ಬಿಟ್ಟಿದೆ. ಅವರು ಸುಮ್ಮನೆ ಹಿಂಗೆ ನೋಡಿಬಿಟ್ಟು ಓಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಮೇಲೆ ಮೇಲೆ ನೋಡಿಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅಕಸ್ಮಾತ್ ಅವ್ರೇನೋ ನೋಡಿದರೆ ರಿಟರ್ನ್ ಇಲ್ಲ ಎಕ್ಸ್ಚೇಂಜ್ ಹಾಕಿದಿದ್ರೆ ಸರಿ ಹೋಗ್ತಿತ್ತು. ಸೊ ಅವ್ರು ನೋಡ್ಕೊಂಡಿಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಗ್ಲಿ ಬಿಡು ಅಂತಿದ್ದಾಳೆ.
ಬಿಡು ಪಾಪ,
ಅಲ್ಲ, ನಮ್ ನಿಮ್ಗೆ ಹೇಳ್ಬೇಕಲ್ಲ ಏನಾಯಿತು ಅಂತ ಅಂದ್ಬಿಟ್ಟು ಮೀಶೋಯಿಂದ. ಸೊ ಅದಕ್ಕೆ ನಾನು ಹೇಳ್ತಿರೋದು, ಅವ್ರು ಈ ಥರದ್ದು ಕೊಟ್ಟರು ಅಂತ ನಾನು ಏನು ಹೇಳ್ತಾ ಇಲ್ಲ, ಮೀಶೋಯಿಂದ ಈ ಥರ ಆಯಿತು ಅಂತ ಹೇಳ್ತಿದ್ದೀನಿ. ಸೊ ನೀವು ಅಷ್ಟೇ ಏನಾದರೂ ಆರ್ಡರ್ ಮಾಡಿದ್ದೀರಾ ಅಂದರೆ ಫಸ್ಟು ಬಂದಿದ ತಕ್ಷಣ ನೀಟಾಗಿ ಎಲ್ಲ ಕಡೆ ನೋಡ್ಬಿಟ್ಟು ಸ್ಟ್ಯಾಂಡಿಗೆ ಬೀಳಿಸ್ತಾ ಇದ್ದಾಳೆ ಗಾಯ್ಸ್ ಅವಳು. ನೀಟಾಗಿ ಎಲ್ಲ ನೀಟಾಗಿ ಚೆಕ್ ಮಾಡಿ
ನನಗೆ ನಿದ್ದೆ.
ಗಾಯ್ಸ್, ನನ್ನ ನಡುವೆ ಎಷ್ಟು ನಿದ್ದೆ ಬರ್ತಾ ಇದೆ ಗೊತ್ತಾ?
ಸೊ ಎಲ್ಲ ನೀಟಾಗಿ ಚೆಕ್ ಮಾಡಿಬಿಟ್ಟು ನೋಡಿ, ಅಕಸ್ಮಾತ್ ಏನಾದರೂ ಡ್ಯಾಮೇಜ್ ಏನಾದರೂ ಇದ್ದರೆ ಎಕ್ಸ್ಚೇಂಜ್.
ರಿಟರ್ನ್ ಎಕ್ಸ್ಚೇಂಜ್ ರಿಟರ್ನ್ ಕೊಡಿ.
ಹ್ಞೂ ಅಷ್ಟೆ.
ಹಾಂ, ಅದು ಹೇಳಕ್ಕೆ.
ಇದು ಈ ಥರ ಇರುತ್ತೆ. ಆ್ಯಂಡ್ ನೀ ಲೆಂತ್ ಇದೆ ದೀಕ್ಷಾ ಹೇಳ್ದಂಗೆ. ಮತ್ತು ಇದು ಈ ಥರ ಹಿಂದ್ಗಡೆ ಕಟ್ಟೋದಿದೆ. ಸೊ ಲೂಸ್ ಆಗಿದ್ರು ಈಸಿಯಾಗಿ ಕಟ್ಕೊಬೋದು.
ಆ್ಯಂಡ್ ಇಲ್ಲಿ ಲೇಸ್ ಇದೆಲ್ಲ ಹಾಕಿದ್ದಾರೆ.
ಮೇಲೇನೂ ಅಷ್ಟೆ. ಇದೊಂಥರ ಯಾವ ಥರ ಡಿಸೈನ್ ಅಂದರೆ, ಇವಾಗ ಫಾರಿನಲ್ಲೆಲ್ಲ ಅವಾಗೆಲ್ಲ ಹಾಕ್ಕೊಂತಿದ್ರಲ್ಲ ಕ್ವೀನ್ಸು, ಆ ಥರ ಎಲ್ಲ, ಆ ಥರ ಇರುತ್ತೆ. ಬಟ್ ಲಾಂಗ್ ಇಲ್ಲ ಅಷ್ಟೆ. ಈ ಥರ ಡಿಸೈನ್ಸ್ ಅಲ್ವಾ ಫಾರಿನಲ್ಲಿ ಹಾಕ್ಕೊಳೋದು ಜಾಸ್ತಿ. ಸೊ ಆ ಥರ ಇದೆ. ಇದನ್ನ ಹಾಕೊಂಡ್ರೆ ಹೆಂಗಿರುತ್ತೆ ಅಂತ ಹೋಗಿ ನೋಡ್ಕೊಂಡು ಬನ್ನಿ. ಮತ್ತು ಇದ್ರದ್ದು ಪ್ರೈಸ್ ಕೂಡ ಇಲ್ಲಿ ಹಾಕ್ತೀನಿ.
ಸೊ ಗಾಯ್ಸ್, ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಬರ್ಡೇ ಫ್ರಾಕ್ ಈ ಥರ ಇದೆ. ನಂದು
ನಂಗೆ ಇದು ತುಂಬ ಇಷ್ಟ ಆಯಿತು. ನಾನು ಇಷ್ಟಪಟ್ಟು ಆರ್ಡ್ರ್ ಮಾಡಿದ್ದು ಇದನ್ನು.
ಆ್ಯಕ್ಚುಲಿ ಬ್ಲ್ಯಾಕಲ್ಲೂ ಇತ್ತು, ಬ್ಲ್ಯಾಕ್ ಹಾಕೊಂಬಾರ್ದು ಅಂತಾರೆ ಅಲ್ಲ, ಅದಕ್ಕೆ ಬ್ಲ್ಯಾಕ್ ಏನಕ್ಕೆ ಹಾಕೊಂಬಾರ್ದು.
ಬ್ಲ್ಯಾಕ್ ಎಲ್ಲಿ ಆಲ್ಮೋಸ್ಟ್ ಕಾಮನ್. ಇದೆಷ್ಟು ಕ್ಯೂಟ್ ಆಗಿದೆ ನೋಡಿ. ಮತ್ತು ಬಟರ್ಫ್ಲೈಸ, ಫ್ಲವರ್ಸ್ ಫ್ಲವರ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ ನೋಡಿದ ತಕ್ಷಣ.
ಸರಿ, ಫ್ಲವರ್ಸು
ಅದಕ್ಕೆ ನಾನು ದೀಕ್ಷಾಗೆ ನಾನೇ ಕೊಡಿಸಿದ್ದು ಅನಿಸುತ್ತೆ. ಹೌದು, ನಾನೇ ಕೊಡಿಸಿದ್ದು. ಇದು ಡಾಟ್ಸ್ ಎಲ್ಲ ಇದೆ. ಆ್ಯಂಡ್ ಇದು ಕೂಡ ಕ್ರೇಪ್ ಮಟೀರಿಯಲ್. ಇದು ಬಂದ್ಬಿಟ್ಟು georgette material.
ಆದರೆ ಸಾಫ್ಟಾಗೇ ಇದೆ. Net ಇಲ್ಲಿ ನೆಟ್ ಹಾಕಿದ್ದಾರೆ ನೋಡಿ, ಆದ್ರೂ ಎಷ್ಟು ಸಾಫ್ಟಾಗಿದೆ ಇದು ಅಲ್ಲ, ಫುಲ್ ಲೈಕ್ ಸಾಫ್ಟ್ ಆಗಿಬಿಟ್ಟಿದೆ.
ಹ್ಞೂ ಆಮೇಲೆ ಅಲ್ಲಿ ಎಲಾಸ್ಟಿಕ್ ಇದೆ.
ಹಾಂ, ಇಲ್ಲಿ ಎಲಾಸ್ಟಿಕ್ ಇದೆ.
ಇದ್ರದ್ದು ಪ್ರೈಸು ಆಲ್ಮೋಸ್ಟ್ ಅದೇ ಇರುತ್ತೆ. ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀವಿ ನೋಡಿ.
ಒನ್ ಟೂ ಹಂಡ್ರೆಡ್ ರೇಂಜಲ್ಲೇ ಇರುತ್ತೆ. ಸೊ next okay three hundred.
ಅಷ್ಟು ಕಡಿಮೆ ಇರಲ್ಲ.
ದೊಡ್ಡ ಮಗು ಥರ ಇದೆಯಾ. ಸೊ ನೆಕ್ಸ್ಟ್ ಇದು ಕೂಡ ನಂದೇ. ಇದು ಅಕ್ಕ ಬರ್ಡೇಗೆ ಅಂತ ಹಾಕೊಳಕ್ಕೆ ನಾನು ಆರ್ಡರ್ ಮಾಡಿದ್ದು.
ನಾನು ಹಾಕ್ಕೊಂತೀನಿ ಗಾಯ್ಸ್.
ಸೊ ಇದು ಈ ಥರ ಇದೆ ಅಲ್ಲ, ಓಕೆ, ಈ ಥರ ಇದೆ ಮೇಲೆ. ಅದಕ್ಕೆ ಮಮ್ಮಿ ಏನಂತಿದ್ದಾರೆ ಅಂದರೆ ಒಳಗಡೆ ಒಂದು ಟಾಪ್ ಹಾಕು ಅಂತ, ಒಳಗಡೆ ಒಂದು ಟಾಪ್ ಹಾಕೋ ಅಂತಿದ್ದಾರೆ. ಸೊ ಒಳಗಡೆ ಒಂದು ಟಾಪ್ ಹಾಕೊತೀನಿ ಈ ಥರ ಗ್ರೀನ್ ಕಲರ್. ಚಿ
ಏನೋ ಹಬ್ಬಕ್ಕೇನೋ ತೊಳಿತಿದಾರೆ ಅನ್ಸುತ್ತೆ.
ಏ ಬೇರೆ ಕಲರ್ ಇದ್ದಿಲ್ವಾ?
ಏ, ಇದೆ ಚೆನ್ನಾಗಿದೆ, ಬ್ರೈಟ್ ಆಗಿತ್ತು. ನನಗೆ ತುಂಬ ಇಷ್ಟ ಆಯಿತು.
ಗ್ರೀನ್, ಅದರಲ್ಲಿ ವೈಟ್ ವೈಟ್ ಸ್ಟ್ರಾಪ್ಸ್ ಇದೆ.
ಇದು ಆ್ಯಕ್ಚುಲಿ ಟ್ರೆಂಡಿಂಗ್ ಆಗಿದೆ, ಎಲ್ಲರೂ ಹಾಕೊಂತಿದ್ದಾರೆ ಇದನ್ನ. ಸೊ ಅದಕ್ಕೆ ನಾನು ಆರ್ಡರ್ ಮಾಡಿದೆ, ಚೆನ್ನಾಗಿದೆ ಅಂತ. ಮತ್ತು ಇದು ರೇಯಾನ್ ಬಟ್ಟೆ, ಸೊ ಸಾಫ್ಟ್ ಆಗಿರುತ್ತೆ. ಡೈಲಿ ವೇರ್ಗೂ ಹಾಕೊಬೋದು. ಆ್ಯಕ್ಚುಲಿ ಡೈಲಿ ವೇರ್ಗಂತಾನೆ ಆರ್ಡರ್ ಮಾಡಿದ್ದು.
ಅದೇ ಎಸ್ಪೆಷಲಿ ಅಕ್ಕ ಬರ್ಡೇಗಂತ.
ಅದಕ್ಕೆ ಮುಂಚೆ ಒಂದು ಎರಡು ಸತಿ ಹಾಕ್ಕೊಳ್ಬೋದು ಆಚೆ, ಚೆನ್ನಾಗಿರುತ್ತೆ ಅಂತ. ಸೊ ಈ ಥರ ಇರುತ್ತೆ,
ನಮ್ಮ ಮನೆಯಲ್ಲಿ ಮನೆಗೆ ಹಾಕೊಳ್ಳೋಂತಾನೇ ಬಟ್ಟೆ ಆರ್ಡರ್ ಮಾಡಲ್ಲ, ಆಚೆ ಕಡೆಗೂ ಸೇರಿಸಿ ಆರ್ಡರ್ ಮಾಡ್ತಾರೆ.
ಈ ಥರ ಮೇಲೆ ಹಿಂಗಿದೆ. ಸೊ
ಸಾರಿ,
ಮೇಲೆ ಹಿಂಗಿದೆ ಅಲ್ವಾ, ಅದಕ್ಕೆ ಒಳಗಡೆ ಟೀ ಶರ್ಟ್ ಎಲ್ಲ ಹಾಕೊಂಡು ಹಾಕೊಳ್ಬೋದು, ಇಲ್ಲ ಆ ಮೇಲೆ ಜಾಕೆಟ್ ಹಾಕೊಬೋದು ಅಂತಂದರೆ ನಂಗೆ ಕಲರ್ ತುಂಬ ಇಷ್ಟ ಆಯಿತು, ಬಟ್ಟೆನೂ ತುಂಬ ಇಷ್ಟ ಆಯಿತು.
ನಾನು ಹೇಳಿದ್ದನ್ನ ಮತ್ತೆ ಹೇಳ್ತೀಯಪ್ಪ.
ಮತ್ತು ನಾನು ಇದನ್ನು ಹಾಕ್ಕೊಂಡೇ ಹಾಕ್ಕೊತೀನಿ ನೋಡಿ ಗಾಯ್ಸ್, ಕೊಡ್ತೇ ಬಿಡು. ಇದು ಪ್ರೈಸು two ಹನ್ ಟೂ ಹಂಡ್ರೆಡ್ ರೇಂಜಲ್ಲಿದೆ.
ಹೌದು, ಕೆಳಗಡೆ ತೊಳಿತಾವ್ರೆ.
ಸ್ಕ್ರೀನ್ಶಾಟ್ ಇಲ್ಲಿ ಹಾಕ್ತೀನಿ ನೋಡಿ. ಮತ್ತು ಇದು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ.
ಇಷ್ಟೆಲ್ಲ ನೀಟ್ ಹಾಕ್ಸಿದ್ದೀನಿ. ನನಗಂತ ಬರ್ಡೇ ಸೊ ಇಲ್ಲಿ ನೋಡ್ಬೋದು ನೀವು. ಪ್ಲೀಸ್ ಇಗ್ನೋರ್ my face. ಸ್ವಲ್ಪ ಐರನ್ ಹಾಕಬೇಕು ನಾನು. ಮತ್ತು ಈ ಟಾಪ್ ಅಂತೂ ಮುಂಚೆನೇ ಇತ್ತು, ಈ ಅಕ್ಕ ತೊಗೊಂಡಿದ್ದು last year birthday last year ಬರ್ಡೇಗೆ ಒಂದು ಡ್ರೆಸ್ ತೊಗೊಂಡಿದ್ದು, ಅದ್ರ ಜೊತೆ ಈ ಡ್ರೆಸ್ ಇದು ಬಂದಿರೋದು. ತುಂಬ ಸಾಫ್ಟಾಗಿ ತುಂಬ ಸ್ಟ್ರೆಚ್ ಆಗುತ್ತೆ ಹಿಂಗೆ.
ಹಾಂ, ಹಂಗೆಲ್ಲ ಮಾಡಬೇಡ.
ನನಗೆ ಈ ನೆಕ್ ಈ ಡ್ರೆಸ್ಗಂತಲೇ ನಾನು ಸ್ಪೆಷಲಾಗಿ ನೆಕ್ಲೆಸ್ ಕೂಡ ತಗೊಂಡಿದ್ದೀನಿ. ಸೊ ನೋಡ್ಬೋದು, ಈ ಥರ ಅಡ್ಜಸ್ಟಬಲ್ ಇದು ಕೂಡ ಕೊಟ್ಟಿದ್ದಾರೆ. ಸ್ಟ್ರಾಪ್ ಲೂಸ್ ಬೇಕಂದರೆ ಲೂಸ್, ಟೈಟ್ ಬೇಕಂದರೆ
ಓಕೆ, ಇದಿಷ್ಟು ದೀಕ್ಷಾ ಬಟ್ಟೆಗಳು. ಇವಾಗ ನಾನು ನನ್ನ ಬರ್ಡೇಗಂತ ಆರ್ಡ್ರ್ ಮಾಡಿರೋದನ್ನು ತೋರಿಸ್ತೀನಿ. ಫಸ್ಟ್ ಬಂದು
ಆ್ಯಕ್ಚುಲಿ ಸಪ್ರೇಟಾಗಿ ಮಾಡ್ಬೋದು.
ಸಪ್ರೇಟಾಗಿ ಮಾಡ್ಬೋದಿತ್ತು, ಬಟ್ it's okay. ನಾನು ಬರ್ಡೇದಂತ ಬೇರೆ ಏನೋ ವೀಡಿಯೋ ಮಾಡಿದ್ದೀನಿ. ಸೊ ಫಸ್ಟ್
ನಂಗೆ ಇದು ಇಷ್ಟ ಆಯಿತು, ನಾನು ಇದು ಹಾಕೊಂತೀನಿ. Okay guys,
ಈ ಥರ puff sleeves, ಯಾಕಂದರೆ ಇವಾಗ ಪಫ್ ಸ್ಲೀವ್ಸ್ is trending, ಅದಕ್ಕೆ.
puff sleeve same red ಥರ, ಸ್ವಲ್ಪ ರೆಡ್ ಥರ ಇದೆ, ಸ್ವಲ್ಪ
ಆಮೇಲೆ ಇಲ್ಲಿ ಬಟನ್ಸ್ ಎಲ್ಲ ಇದೆ.
ಸ್ವಲ್ಪ ಇದೇ ಥರ ಇದೆ,
ಆಮೇಲೆ ಇಲ್ಲಿ ಹಿಂದ್ಗಡೆ ಕಟ್ಟಾಗಿದೆ.
ಸ್ವಲ್ಪ ಇದೇ ಥರ ಇದೆ.
ಆ ಇದೆ ಅಂತ. ಆಮೇಲೆ ಲೆಂತ್ ಬಂದ್ಬಿಟ್ಟು ನೀಗಿಂತ ಇನ್ನೂ ಸ್ವಲ್ಪ ಉದ್ದ ಇದೆ. ಸೊ ನೀವು ಜಾಸ್ತಿ ಉದ್ದ ಹಾಕೋ ಜಾಸ್ತಿ ಶಾರ್ಟಾಗಿ ಹಾಕೋಕೆ ಇಷ್ಟ ಇಲ್ಲ ಅಂತಂದರೆ ಈ ಥರ ಡ್ರೆಸ್ಸಸ್ ಹಾಕೊಬೋದು. ಬಟ್ ಒಂದೇನು ಇಷ್ಟ ಆಗಿಲ್ಲ ಅಂತಂದರೆ ಈ ಥರ ಬಟನ್ ಕೊಟ್ಟಿದ್ದಾರೆ ನೋಡಿ, ಸೆಂಟ್ ಸೆಂಟ್ರಲ್ಲಿ ಓಪನ್ ಆಗಿ ಫುಲ್ ಕೆಳಗಡೆ ತನಕನೂ ಹಾಗೆ ಓಪನ್, ಇಲ್ಲಿ ನೋಡಿ ಜಾಸ್ತಿ ಓಪನ್ ಇದೆ.
ಅದು ಫುಲ್ ಕೆಳಗಡೆ ಥರ ಕೊಟ್ಟಿದೆ.
ಸೊ ಅದಕ್ಕೆ ಸ್ವಲ್ಪ ಹಾಕೊಳಕ್ಕೆ ಕಷ್ಟ ಆಗುತ್ತೆ. ಲೈಕ್ ಏನೋ ಹಿಂಗೆ ಕುತ್ಕೊತೀವಿ, ಆವಾಗ ಓಪನ್ ಆಗಿಬಿಟ್ರೆ ಏನು ಮಾಡೋದು? ಸೊ ಅದಕ್ಕೆ ಮಮ್ಮಿ ಏನಂದ್ರು ಅಂದರು ಇಲ್ಲಿ ಫುಲ್ ಹಿಂಗೆ ಹೊಲ್ದು ಬಿಡೋಣ ಅಂದರು, ಅಂದರೆ ಫುಲ್ ಹಿಂಗೆ ಹೊಲ್ದು ಬಿಡೋಣ ಅಂತ.
ಅಂದ್ರಂದ್ರು
ಸೊ ಇಲ್ಲಿ ಕೆಳಗಡೆ ಮಾತ್ರ ಇಲ್ಲಿ ತನಕ ಓಪನ್ ಇರೋಣ, ಸ್ಲಿಟ್ ಇರೋ ಥರ ಇರಲಿ ಅಂತ ಅಂದ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಇನ್ನೂ ಆಲ್ಟರ್ ಮಾಡಬೇಕು. ಸೊ ಇದ್ರದ್ದು ಪ್ರೈಸ್ ಬಂದು ಇಲ್ಲಿ ಹಾಕ್ತೀನಿ, ಇಲ್ಲಿ ಇಲ್ಲಿ.
ತ್ರೀ ಹಂಡ್ರೆಡ್.
ಅದು ಮತ್ತು ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ, ರೇಯಾನ್ ಸಾಫ್ಟಾಗಿ ಮನೇಲೆಲ್ಲ ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ಹಾಕೊಂಡ್ರೆ ಹೆಂಗಿರುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ.
ಕೂದಲಿತ್ತು.
So next one and The final one.
ನಾನು ಕೊಡ್ಸಿದ್ದು.
ಏನಕ್ಕೆ ಅಂತಂದ್ರೆ
ನಾನು ಕೊಡ್ಸಿದ್ದು ಇದು ಲೈಕ್ ಆರೆಂಜ್ ಆರೆಂಜ್ ಕಲರ್ ಥರ ಬಂದ್ಬಿಟ್ಟಿದೆ. ಆದರೆ ನಾವು ಆರ್ಡರ್ ಮಾಡಿಬಿಟ್ಟು ಈ ಥರ ಡಾರ್ಕ್ ರೆಡ್ ಥರ ಮಾಡಿದ್ದು.
ಅಲ್ಲ. ಅಲ್ಲ, ಅದು ಅಲ್ಲ, ಅದು this this is dark red, ಇದು ಒಂಥರ ಪಿಂಕಿಶ್ ರೆಡ್ ಆಗಿದೆ. ನನಗೆ ಬ್ರೈಟ್ ಟೊಮ್ಯಾಟೊ ರೆಡ್ ಬೇಕಿತ್ತು, tomato red, but it's okay, ಇದೂ ಚೆನ್ನಾಗಿದೆ.
It's tomato.
This is my birthday outfit. ನನ್ನ ಬರ್ಡೇ ಆಯಿತು, ಬರ್ಡ್
ನಾನು ಕೊಡ್ಸಿದ್ದು ನನ್ನೇ ಕಾಸು ಟೂ ಹಂಡ್ರೆಡ್ ಟೂ ಫಿಫ್ಟಿ ಆ ಥರ. ಹಾಂ, ಟೂ ಫಿಫ್ಟಿ ಕರೆಕ್ಟಾಗಿ ಟೂ ಫಿಫ್ಟಿ.
ಟೂ ಫಿಫ್ಟಿಗೆ ಈ ಥರ ಡ್ರೆಸ್ ಸಿಗುತ್ತೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ ನನಗಂತೂ.
ಹ್ಞೂ, ನಂಬಕ್ಕೆ ಆಗಲ್ಲ. ಇದು ತುಂಬ ಲೆಸ್ ಪ್ರೈಸ್ ಅಂದ್ಬಿಟ್ಟು ನಾನೇ ಕೊಡಿಸಿದ್ದೆ. ಅದೇ ಈ ಅಕ್ಕ ಕೊಡ್ಸು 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 ಅಂತಿದ್ರು, ಅದಕ್ಕೆ ನಾನು ಕೊಡಿಸಿದ್ದೆ. ಯಾಕಂದರೆ ನಾನೇನು ಕೊಡಿಸ್ತಾ ಇದ್ದೆ ಹೇಳಿ, ನನಗೆ ಈ ಥರ ಬಟ್ಟೆಗಳಿಗೆಲ್ಲ ಸ್ಪೆಂಡ್ ಮಾಡಬಾರ್ದು, ತಿನ್ನಕ್ಕಂದರೆ ಸ್ಪೆಂಡ್ ಮಾಡಬೇಕು.
ಸೊ ಗೈಸ್, ಇದು ಬಂದ್ಬಿಟ್ಟು ಲಾಂಗ್ ಗೌನ್ ಥರ, ಪಾರ್ಟಿ ವೇರ್, ಕಾಕ್ಟೇಲ್ ಪಾರ್ಟಿ ಆ ಥರ ಎಲ್ಲ ಹಾಕೊಂತಾರಲ್ವಾ ಆ ಥರ.
ನಾನು ಬಿಟ್ಟರೆ ಆಚೆ ಕಡೆ.
ಇಲ್ಲಿ ಜಿಪ್ ಇದೆ ಹಿಂದ್ಗಡೆ, ಈಸಿಯಾಗಿ ಹಾಕ್ಕೊಳ್ಬೋದು, ಫಿಟ್ ಆಗುತ್ತೆ. ಮತ್ತು ನಿಮ್ಗೆ ಇದು ಚಿಕ್ಕದಾಗಿ ಇಲ್ಲ ದೊಡ್ಡದಾಗಿ ಬೇಕಂತಂದರೆ ಅದು ಮಾಡ್ಕೊಳ್ಬೋದು, ಈ ಥರ ಇದೆ. ಆ್ಯಂಡ್ ಮುಂದ್ಗಡೆ ಹಿಂಗಿದೆ. ಇವಾಗ ನಿಮ್ಗೆ ನೋಡಿದ್ರೆ ಅರ್ಥ ಆಗಲ್ಲ, ಹಾಕ್ಕೊಂಡ್ರೇ ಗೊತ್ತಾಗೋದು ಎಷ್ಟು ಚೆನ್ನಾಗಿರುತ್ತೆ ಅಂತ.
ಮೈ ಗಾಡ್.
ಆಮೇಲೆ ಫುಲ್ ಲೆಂತಲ್ಲಿ ಹಿಂಗೆ ಬರುತ್ತೆ. ಆ್ಯಂಡ್
ಹ್ಞೂ
ಇಲ್ಲಿ ಸೈಡಲ್ಲಿ ಸೈಡಲ್ಲಿ ಸ್ಲಿಟ್ ಇದೆ, ಹಿಂಗೆ
ಸ್ಲಿಟ್ ಇದೆ ಸೈಡಲ್ಲ ಅಲ್ಲ, ಆಲ್ಮೋಸ್ಟ್ ಸೆಂಟ್ರಲ್ ಐತೆ.
ಹಿಂಗೆ ಹಿಂಗೆ ಸ್ಲಿಟ್ ಇರುತ್ತೆ. ಸೊ ಫೋಟೋಸ್ ಎಲ್ಲ ಹಿಂಗೆ ಹಾಕ್ಬಿಟ್ಟು ತೆಕ್ಕೊಳ್ಬೋದಲ್ವಾ, ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನನ್ನ ಬರ್ಡೇಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ನನ್ನ ಬರ್ಡೇ ಔಟ್ಫಿಟ್.
ನಾನು ಕೊಡಿಸಿದ್ದು.
ಇದು ಟೂ ಫಿಫ್ಟಿ ಅಷ್ಟೇ.
ಹ್ಞೂ, ನಾನು ಕೊಡಿಸಿದ್ದು.
ಸೊ ಇದನ್ನ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡ್ಕೊಳ್ಳಿ ಬನ್ನಿ.
ಅಕ್ಕ, look what I found.
ನೋಡಿದ್ರಲ್ವಾ ನಮ್ಮ ಡ್ರೆಸ್ ಕಲೆಕ್ಷನ್, ಅಂದರೆ ಏನಂತಾರೆ, ಫ್ರಾಕ್ ಅನ್ನಲ್ಲ, ಡ್ರೆಸ್ ಅಂತಾನೆ ಅನ್ನೋದು. ಡ್ರೆಸ್ ಕಲೆಕ್ಷನ್ ನೋಡಿದ್ದೀರಾ ಅಲ್ವಾ? ಆಲ್ಮೋಸ್ಟ್ ಮೀಶೋಲೆ,
Dress, Meesho dress collection
ಹಾಂ ಆಲ್ಮೋಸ್ಟ್ ಎಲ್ಲ ಮೀಶೋಲೇ ತೊಗೊಂಡಿರೋದು.
ಆಲ್ಮೋಸ್ಟ್ ಎಲ್ಲ ಎಲ್ಲ ಮೀಶೋಲೆ ತೊಗೊಂಡಿರೋದು ಇಲ್ಲಿ.
ಹಾಂ, ಒಂದು ಸ್ವಲ್ಪ ನನ್ನ ಹತ್ರ ಇರೋದೆಲ್ಲ ಬೇರೆದಲ್ವಾ. ಓಕೆ,
ಈ ನಡುವೆ ನಾವು ಜಾಸ್ತಿ ಮೀಶೋನೇ ಆರ್ಡರ್ ಮಾಡ್ತಿರೋದು,
ಹ್ಞೂ ಈ ನಡುವೆ ಅಂತೂ ನಾವು ಬರೀ ಮೀಶೋ, ಏನು ತೊಗೊಬೇಕಂದ್ರೂ ಮೀಶೋ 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 ಅಂತ ಇರ್ತೀವಿ. ಸೊ
ಯಾಕಂದರೆ ಕಡಿಮೆನೂ ಇದೆ, ಮನೆ ಹತ್ರನೂ ಬರುತ್ತೆ. ಸುಮ್ಮನೆ ಏನಕ್ಕೆ J P Nagar complex mall ಅಂತೆಲ್ಲ ಹೋಗ್ತಾ ಇರೋದು.
ಹಾಂ ಟಯರ್ಡ್ ಆಗುತ್ತೆ ಯಪ್ಪ ಶಾಪಿಂಗ್ ಮಾಡೋಷ್ಟರಲ್ಲಿ.
ಮುಂಚೆ ಎಲ್ಲ ನಾವು ಎಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಬಟ್ಟೆ ತೊಗೊತಿದ್ವಿ ಗೊತ್ತಾ? ಈ ಥರ ಫ್ರಾಕ್ ಎಲ್ಲ ತೊಗೊತಿದ್ದಿಲ್ಲ ಬರ್ಡೇಗೆ, ಫುಲ್ ಲೈಕ್ ಚಿನ್ಕಾ ಮಿನ್ಕಾ.
ಈ ತ ನಾವು ಈ ಥರ ಎಲ್ಲ ತೊಗೊತಿದ್ದಿಲ್ಲ. ಒಳ್ಳೆ ಚೂಡಿದಾರ್ಸು, ಗೌನ್ಸು, ಗಾಗ್ರಾ ಎಲ್ಲ ಜಾಸ್ತಿ ಕಾಸು ಕೊಟ್ಟು two thousand thousand five hundred ಆ ಥರ ತೊಗೊತಿದ್ವಿ. ಬಟ್ ಇವಾಗೆಲ್ಲ ಈ ಥರ ಏನಾದರೂ ಆಚೆ ಹೋಗೋವಾಗೆಲ್ಲ ಈ ಥರ ಹಾಕೊಬೋದು. ಅದಂದರೆ ಹಾಕೊಳಕ್ಕೆ ಆಗಲ್ಲ, ಯಾವ್ದಾದ್ರು ಮದುವೆ ಇಲ್ಲ ಬರ್ಡೇ ಪಾರ್ಟಿ ಅದು ಕಾಯ್ತಾ ಇರಬೇಕು.
ಅದ್ರಲ್ಲೂ ಎಷ್ಟೊಂದು ಜನ ಬಂದ್ಬಿಟ್ಟು ನಾರ್ಮಲ್ ಆಗಿ ಈ ಥರನೇ ಹಾಕೊಳ್ಳೋದು, ಯಾರು ಚಿಂಕ ಮಿಂಕ ಅಂತ ಬರಲ್ಲ.
ಹಾಂ ಸೊ ಇದು ನಮ್ಮ ಡ್ರೆಸ್ ಕಲೆಕ್ಷನ್.
ನಿಮ್ಮ ಇಷ್ಟ ಅಪ್ಪ,
ಸೊ ನಿಮಗೆ ತುಂಬ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ನಾವು ತೋರಿಸ್ತೀವಿ ನಮ್ಗೆ ಯಾವ್ದು ಇಷ್ಟ
ನಂಗೊತ್ತು ಇದಿಷ್ಟ ಆಗಿರುತ್ತೆ ಅಂತ.
ಇದು ಇಷ್ಟ ಆಗಿರುತ್ತೆ,
ಇದು ಸರಿ, ಇದಿಷ್ಟ ಆಗಿರುತ್ತೆ,
ಇದು ಚೆನ್ನಾಗಿದೆ, ಇದು ಇಷ್ಟ ಆಗಿರುತ್ತೆ.
ಇದು ಇಷ್ಟ ಆಗಿರುತ್ತೆ, then ಇದು ಇಷ್ಟ ಆಗಿರುತ್ತೆ.
ಸೊ ಅದು ಇಷ್ಟ ಆಗಿರಲ್ಲ, ಹಾಂ ಇದು ಚೆನ್ನಾಗಿದೆ. ಸೊ ನಿಮಗೆ ಯಾವ್ದು ಇಷ್ಟ ಆಗಿರುತ್ತೆ ಅಂತ ಕಮೆಂಟ್ ಮಾಡಿ.
ಎರಡು ಕಮೆಂಟ್ ಮಾಡಿ, ಓಕೆ? ಒಂದು ಬೇಡ, ಒಂದು ಅಕ್ಕದು ಒಂದೊಂದು
ಹಾಂ ಎರಡು ಎರಡು ಕಮೆಂಟ್ ಇಲ್ಲ
ಬೇ ಯಾವ್ದನೋ ಒಂದು ಹಾಕೊಳ್ಳಿ, ಎರಡು.
ಓಕೆ.
Okay,
so comment ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ share, comment, keep waiting next vlog.
like, share, comment and subscribe. Keep waiting till our next vlog.
Bye.
Bye.